ಬಂದಿದೆ. ಕಳೆದ ತಿಂಗಳು ಅವಧಿ ಮುಗಿದಿದೆ. ಒಂದು ವರ್ಷಕ್ಕೆ ರಿನೀವಲ್ ಕೇಳಿದ್ದಕ್ಕೆ ಒಂದು ತಿಂಗಳು ನೀಡಲಾಗಿದೆ. September ಇಪ್ಪತ್ಮೂರು ಕೊನೆಯ ದಿನಾಂಕವಾಗಿದೆ. ಸರ್ವಿಸ್ ಸೆಂಟರ್ ಆರಂಭಿಸಬೇಕು. ಎಂಬಿ ಪಾಟೀಲ್ ಏನ್ ಮಾಡ್ತಾರೆ ಕಾದು ನೋಡಬೇಕು ಎಂದು ಸಚಿವರು ಹೇಳಿದ್ದಾರೆ. ಈಗಾಗಲೇ ನೀಡಿದಂತಹ Airport ನ ರಿನೀವಲ್ ಬಂದಿದೆ. ರಿನಿ ರಿನೀವಲ್ಗೆ ಕಳೆದ ತಿಂಗಳೇ ಕೂಡ ರಿನೀವಲ್ನ ಅವಧಿ ಮುಗಿದಿದೆ. ಒಂದು ವರ್ಷಕ್ಕೆ ಮತ್ತೆ ರಿನೀವಲ್ ಅನ್ನ ಕೇಳಿದ್ದಕ್ಕೆ ಒಂದು ತಿಂಗಳ ರಿನೀವಲ್ ಮಾತ್ರ ಮಾಡಲಾಗಿದೆ. September ಇಪ್ಪತ್ತ್ ಮೂರು Airport ನ ಕೊನೆ ದಿನಾಂಕವಾಗಿದೆ, ರಿನೀವಲ್ಗೆ ಕೊನೆಯ ದಿನವಾಗಿದೆ. ಹಾಗಾಗಿ ಸರ್ವಿಸ್ ಸೆಂಟರ್ಸ್ ಕೂಡ ಆರಂಭಿಸಬೇಕು. ಮುಂದಿನ ದಿನಗಳಲ್ಲಿ ಎಂಬಿ ಪಾಟೀಲ್ ಅವರು ಏನ್ ಮಾಡ್ತಾರೆ ಕಾದು ನೋಡಬೇಕು ಅಂತ ಹೇಳಿ Shivamogga ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ Madhu Bangarappa ಹೇಳಿದ್ದಾರೆ.
Airport ಮಾಡಿದ್ದಾರೆ, Airport ಬೇಕು, ನಾನು ಇಲ್ಲ ಅನ್ನಲ್ಲ. ನ್ಯಾಷನಲ್ ಹೈವೇ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ವೋಟ್ ಕೇಳಿದ್ರಲ್ಲ, ನ್ಯಾಷನಲ್ ಹೈವೇ ಕಂಪ್ಲೀಟ್ ಮಾಡಿದ್ವಿ ಅಂತೇಳಿ ಒಳ್ಳೆ ಫೋಟೋ ಹಾಕಿದ್ರಿ, ನಿಮಗೆಲ್ಲ ಕಳಿಸಿದ್ರು ತಾನೆ. ಯಾವ ನ್ಯಾಷನಲ್ ಹೈವೇ ಕಂಪ್ಲೀಟ್ ಆಗಿದೆ? ಜೂನ್ ಜುಲೈಗೆ ಮುಗಿಸ್ಬೇಕಾಗಿತ್ತು ಮೊನ್ನೆ. ನಾನು ನನ್ನ ನನ್ನ ಪ್ರಕಾರ. ಅವ್ನು ಕೇಳಿದ್ರೆ ಅವ್ನು ಕೋರ್ಟ್ಗೆ ಹಾಕ್ಕೊಂಡು ಆರಾಮ ಮತ್ತೆ ಎಕ್ಸ್ಟೆನ್ಷನ್ ತಗೊಂಡು ಕೂತ್ಕೊಂಡಾನು. ಏನು ಮಾಡ್ತೀರಾ ಹೇಳಿ? ಇವೆಲ್ಲ ನಾನು ಹೇಳ್ತಾ ಹೋದ್ರೆ ತುಂಬ ಆಗುತ್ತೆ. ಸಿ, ಪ್ರಾಜೆಕ್ಟು ಆನ್ ಟೈಮಿಗೆ ಆಗ್ಬಿಟ್ರೆ, ಇನ್ ಟೈಮಿಗೆ ಆದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ದುಡ್ಡು ಉಳಿಯುತ್ತೆ, ನಿಮ್ಮದು ನಮ್ಮದು ಎಲ್ಲ ದುಡ್ಡು ಉಳಿಯುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಅದಕ್ಕೆ we are trying. ಹೊಲಸಾದ್ಮೇಲೆ ಸಿ, ಒಬ್ಬ ಮನುಷ್ಯ ಚೆನ್ನಾಗಿದ್ರೆ ಒಂದು ಮಾತ್ರೆ ಕೊಟ್ಟು ಕಳಿಸ್ಬಿಡ್ಬೋದು ಏನಾರು ಒಂದು ಸ್ವಲ್ಪ. ಅವನಿಗೆ I C ಯುಗೆ ಸೇರಿಸಿ ನೀನು ನೋಡ್ಕೆ ಅಂದ್ಬಿಟ್ರೆ, ಈಗ I C ಯುಲ್ಲಿ ಸೇರಿಸಿಟ್ಟಾರೆ. ಈಗ ನಾ ಈಗ I C ಯುಯಿಂದ ನಾನು ಜನರಲ್ ವಾರ್ಡಿಗೆ ತಂದು ಹೊರಗಡೆಗೆ ಕಳಿಸ್ಬೇಕು ಈಗ kuvempu ಯೂನಿವರ್ಸಿಟಿನ. ಆಮೇಲೆ ಕಳಿಸೇ ಕಳಿಸ್ತೀವಿ, ಒಳ್ಳೆ ರೀತಿಯಲ್ಲಿ ಕಳಿಸ್ತೀವಿ, ಒಳ್ಳೆ ಆ್ಯಕ್ಟಿವಿಟಿ ಕಳಿಸ್ತೀವಿ. ಆ ವಿಶ್ವಾಸ ಇಟ್ಕೊಳ್ಳಿ. I need some time, it doesn't happen. ಹೆಂಗೆ ಇಷ್ಟು ವರ್ಷದಲ್ಲಿ ಹಾಳು ಮಾಡಿದ್ದಾರೆ, ರಿಪೇರಿ ಮಾಡೋದಕ್ಕೂ ಅಷ್ಟೇ ಟೈಮ್ ತಗೋತದೆ. ಇದು ವೆರಿ ಇಂಪಾರ್ಟೆಂಟ್. ನಮ್ಮ Shivamogga ಕ್ಕೆ kuvempu ಹೆಸರಲ್ಲಿ ಭಾಳ ದೊಡ್ಡ ಒಂದು ಯೂನಿವರ್ಸಿಟಿ ಇದೆ, ಅದು ಉಳಿಸಿ ಬೆಳೆಸ್ತಕ್ಕಂಥ ಜವಾಬ್ದಾರಿಯನ್ನು.
Shivamogga Airport ರಿನೀವಲ್ಗೆ ಬಂದಿದೆ. ಕಳೆದ ತಿಂಗಳು ಅವಧಿ ಕೂಡ ಮುಗಿದಿದೆ. ಒಂದು ವರ್ಷಕ್ಕೆ ರಿನೀವಲ್ ಅನ್ನ ಕೇಳಿದ್ದಕ್ಕೆ ಒಂದು ತಿಂಗಳ ರಿನೀವಲ್ ಅನ್ನ ಮಾಡಲಾಗಿದೆ. September ಇಪ್ಪತ್ಮೂರು ಕೊನೆಯ ದಿನವಾಗಿದೆ. ಸರ್ವಿಸ್ ಸೆಂಟರ್ ಅನ್ನ ಕೂಡ ಆರಂಭಿಸಬೇಕಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಎಂಬಿ ಪಾಟೀಲ್ ಅವರು ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಎಂದು Shivamogga ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ Madhu Bangarappa ಹೇಳಿದ್ದಾರೆ.
Airport ಮಾಡಿದ್ದಾರೆ, Airport ಬೇಕು, ನಾನು ಇಲ್ಲ ಅನ್ನಲ್ಲ. ನ್ಯಾಷನಲ್ ಹೈವೇ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ವೋಟ್ ಕೇಳಿದ್ರಲ್ಲ, ನ್ಯಾಷನಲ್ ಹೈವೇ ಕಂಪ್ಲೀಟ್ ಮಾಡಿದ್ವಿ ಅಂತೇಳಿ ಒಳ್ಳೆ ಫೋಟೋ ಹಾಕಿದ್ರಿ, ನಿಮಗೆಲ್ಲ ಕಳಿಸಿದ್ರು ತಾನೆ. ಯಾವ ನ್ಯಾಷನಲ್ ಹೈವೇ ಕಂಪ್ಲೀಟ್ ಆಗಿದೆ? ಜೂನ್ ಜುಲೈಗೆ ಮುಗಿಸ್ಬೇಕಾಗಿತ್ತು ಮೊನ್ನೆ. ನಾನು ನನ್ನ ನನ್ನ ಪ್ರಕಾರ. ಅವ್ನು ಕೇಳಿದ್ರೆ ಅವ್ನು ಕೋರ್ಟಿಗೆ ಹಾಕ್ಕೊಂಡು ಆರಾಮ ಮತ್ತೆ ಎಕ್ಸ್ಟೆನ್ಷನ್ ತಗೊಂಡು ಕೂತ್ಕೊಂಡಾನು.
ಏನು ಮಾಡ್ತೀರಾ ಹೇಳಿ? ಇವೆಲ್ಲ ನಾನು ಹೇಳ್ತಾ ಹೋದ್ರೆ ತುಂಬ ಆಗುತ್ತೆ. ಸಿ, ಪ್ರಾಜೆಕ್ಟು ಆನ್ ಟೈಮಿಗೆ ಆಗ್ಬಿಟ್ರೆ, ಇನ್ ಟೈಮಿಗೆ ಆದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ದುಡ್ಡು ಉಳಿಯುತ್ತೆ, ನಿಮ್ಮದು ನಮ್ಮದು ಎಲ್ಲ ದುಡ್ಡು ಉಳಿಯುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು. ಅದಕ್ಕೆ we are try. ಹೊಲಸಾದ್ಮೇಲೆ ಸಿ, ಒಬ್ಬ ಮನುಷ್ಯ ಚೆನ್ನಾಗಿದ್ರೆ ಒಂದು ಮಾತ್ರೆ ಕೊಟ್ಟು ಕಳಿಸ್ಬಿಡ್ಬೋದು ಏನಾದ್ರು ಒಂದು ಸ್ವಲ್ಪ. ಅವನಿಗೆ I C ಯುಗೆ ಸೇರಿಸಿ ನೀನು ನೋಡ್ಕೆ ಅಂದ್ಬಿಟ್ರೆ, ಈಗ I C U ಸೇರಿಸಿಟ್ಟಾರೆ. ಈಗ ಈಗ I C ಯುಯಿಂದ ನಾನು ಜನರಲ್ ವಾರ್ಡಿಗೆ ತಂದು ಹೊರಗಡೆಗೆ ಕಳಿಸ್ಬೇಕು ಈಗ kuvempu ಯೂನಿವರ್ಸಿಟಿನ. ಆಮೇಲೆ ಕಳಿಸೇ ಕಳಿಸ್ತೀವಿ, ಒಳ್ಳೆ ರೀತಿಯಲ್ಲಿ ಕಳಿಸ್ತೀವಿ, ಒಳ್ಳೆ ಆ್ಯಕ್ಟಿವಿಟಿ ಕಳಿಸ್ತೀವಿ. ಆ ವಿಶ್ವಾಸ ಇಟ್ಕೊಳ್ಳಿ. I need some time, it doesn't happen. ಹೆಂಗೆ ಇಷ್ಟು ವರ್ಷದಲ್ಲಿ ಹಾಳು ಮಾಡಿದ್ದಾರೆ,